ಇಟ್ಕೆ ಬೇಕಾ ದುಡ್ಡು ಬೇಕಾ? ದುಡ್ಡು ಬೇಕಾ ಇಟ್ಕೆ ಬೇಕಾ?
ಇಟ್ಕೆ ಬೇಕು.
ಅಯ್ಯೋ, ಇವನು ಇಟ್ಟಿಗೆ ತಂತವನ, ನಾನಾರು ದುಡ್ಡು ಇಸ್ಕೊಂತಿದ್ನಪ್ಪ.
ದುಡ್ಡು ಬೇಕಾ ಇಟ್ಕೆ ಬೇಕಾ?
ನನ್ಗೆ ಇಟ್ಕೆನೇ ಬೇಕು. ಲೋ ಹರ್ಷ, ಅಲ್ಲ ಕಣ, ಯಾರಾದ್ರೂ ದುಡ್ಡು ಬೇಕಾ ಇಟ್ಕೆ ಬೇಕಾದ್ರೆ ಇಟ್ಕೆ ಬದಲು ದುಡ್ಡು ಇಸ್ಕೊಂತಾರೆ. ನಿನಗೆ ಮೆಂಟ್ಲೇನೋ ಇಟ್ಕೆ ಇಸ್ಕೊಂತೀಯಲ್ಲೋ?
ಅಲ್ಕಂಬಸಣ, ನಾನಲ್ಲ ಮೆಂಟ್ಲು, ಅವನ್ ದೊಡ್ಡ ಮೆಂಟ್ಲು.
ಹಾ.
ನಾನೇನಾರವ ಇಟ್ಕೆ ಬದಲು ದುಡ್ಡು ಇಸ್ಕೊಂಡಿದ್ರೆ ಇಟ್ಕೆ ತಗೊಂಡ್ ಬುಲ್ಡಿ ಹೊಡಿಯೋನು.
ಅಣ್ಣ, ಕೆಲಸ ಖಾಲಿ ಇದೆ ಅಂದ್ರಲ್ಲ, ಸಂಬಳ ಎಷ್ಟು ಕೊಡ್ತೀರಾ?
ನೋಡೋಣ, ನೀನ್ ಯಾವ ತರ ಕೆಲಸ ಮಾಡ್ತೀಯ ಅದ್ರ ಮೇಲೆ ಸಂಬಳ ಕೊಡ್ತೀನಿ.
ಏನಕ್ಕೆ ಕೈ ಮುರ್ಕೊಂಬಿಟ್ಟಿದ್ಯಾ?
ಹೂ ಕಣಣ್ಣ, ಮುರಿದೋಗ್ಬಿಡ್ತು. ಮೂರ್ ದಿನದಿಂದ ಬೇರೆ ಸ್ಟಾರ್ಟ್ ಆಗಿದೆ, ಚಿಕನ ತೊಳೆದಿಲ್ಲ. ಅದಕ್ಕೆ ತಕ್ಷಣವೇ ಕೆಲ್ಸಕ್ಕೆ ಬೇಕಾಗಿದಾರಂತ ಪೇಪರ್ಗೆ ಹಾಕ್ಸಿದ್ದೆ, ಅದಕ್ಕೆ ಇವ್ ಬಂದವನೇ. ಸರಿ ಆಯ್ತು, ಬಾ ನಮ್ಮ ಮನೆಯಿಂದ ತಿಕ್ಕ ತೊಳಿ.
ನಮಸ್ಕಾರ ಸ್ನೇಹಿತರೆ, ಇವನ ಹೆಸರು ಶರತ್ ಅಂತ. ಇವನು ಬೇಸಿಗೆ ರಜಕ್ಕೆ ನಮ್ಮ ಊರಿಗೆ ಬಂದಿದ್ದ. ಇವನು ಈಗ ಮತ್ತೆ ಶಾಲೆಗೆ ಹೋಗ್ತವನೆ. ಇವನಿಗೀಗ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಸ್ನೇಹಿತರೆ, ಈಗ ಗಿಫ್ಟ್ ಕೊಡುವ ಸಮಯ.
ಪರಿಸರ ಉಳಿಸಿ, ಪರಿಸರ ಬೆಳೆಸಿ.
ಆ ಎಲ್ಲ ಏನ್ ಮಾಡ್ತಿದ್ದೀರಾ?
ಆಟ ಆಟ ಆಡ್ತೀನಿ.
ಜೆ ಸಿ ಬಿ ಯಾರ್ದು?
ನಂದು.
ನಿಂದ? ರಕ್ಷೆ ನಿಂದು? ಈ ಟಿಪ್ಪರ್ ನಿಂದೇನಾ?
ಹ್ಞೂ.
ಅದು ಟ್ಯಾಕ್ಟ್ರಿ?
ನಂದು.
ನಿಂದ? ಅದು ಯಾವ ಕಂಪ್ನಿದು?
ಸರೋಜ, ಸರೋಜ.
ಯಾರು?
ಸರೋಜ.
ಸರೋಜ.
ಹೇ ಪ್ರಭು.